ನಾನು ಶರಾವತಿ ಸಂತ್ರಸ್ತರಿಗೆ misguide ಮಾಡ್ತಾ ಇರೋದು ನಾನು ಹೇಳ್ಬಿಡ್ತೀನಿ, ನಾನು ಓಪನ್ ಆಗಿ ಇವತ್ತು ಹೇಳ್ತೀನಿ. ಅರಗ ಜ್ಞಾನೇಂದ್ರ ಅವರು, ರಾಘವೇಂದ್ರ ಅವರು, ಇವರೆಲ್ಲರೂ ಕೂಡ ಫಸ್ಟ್ ಇವರು ನಾನು ನೋಡಿದೆ ಮೊನ್ನೆ ಏನು ಭಾಳ ರೋಷಾವೇಶದಲ್ಲಿ DC ಅವ್ರ ಆಫೀಸ್ ಎದುರುಗಡೆ ನಾನು ಹುಡುಕ್ತಾ ಇದ್ದೆ, ರಮೇಶ್ ಹೆಗ್ಡೆ ಅವರು ಅಂತಹ ಇದಕ್ಕೆ ರೋಷಾವೇಶಕ್ಕೆ ಹೋಗ್ಬೇಕಾಯ್ತು, ಅವ್ರು ಯಾಕೆ ಹೋದರು ಅಂತ. ಈಗ ನೀವಂತೂ ಅಧಿಕಾರ ಮಾಡಿದವರಲ್ಲ, ನೀವಂತೂ ಈ ಕಾನೂನು ತಂದವರಲ್ಲ, ಇವರನ್ನ ಒಕ್ಲೆಪ್ಸ್ರಿ ಅಂತೇಳಿ ಹೇಳಿದವರು ನೀವಲ್ಲ, ಕೇಸ್ ಹಾಕಿದವರು ನೀವಲ್ಲ, ಡಿನೋಟಿಫೈ ಮಾಡಿದ್ದವರು ನೀವಲ್ಲ, ಸಾರಿ ನೋಟಿಫೈ ಮಾಡಿದವರು ನೀವಲ್ಲ, ಮಾಡಿದವರು ಇದೇ ಅಗರ ಜ್ಞಾನೇಂದ್ರ, ಇದೇ ಹಾಲಪ್ಪ, ಇದೇ ರಾಘವೇಂದ್ರ. ಯಾರು ಇವತ್ತಲ್ಲ ಬಡವರು ಅಲ್ಲಿಂದ ಬಿಟ್ಟು ಪವರ್ ಜನ್ರೇಷನಿಗೆ ಕೊಟ್ಟು ಶರಾವತಿ ಸಂತ್ರಸ್ತಿಸಿ ನಿಮಗೆ ಅನ್ಸ್ಬೋದು, ಓ ಇವ್ರು ಹಂಗೆ ಹೇಳ್ತಾರೆ ಅವ್ರು ಹಂಗೆ ಹೇಳ್ತಾರೆ. ನಾವು ಹೆಂಗೆ ಹೇಳ್ತೀವಿ, ಏನು ಹೇಳ್ತೀವಿ, ನಾವೇನು ಮಾಡ್ತೀವಿ ನನಗೆ ಗೊತ್ತಿದೆ. ನನಗೆ ನಾವು ಪುಕ್ಷಟೆ ಏನು ಪಾದಯಾತ್ರೆ ಮಾಡ್ಕೊಂಡು ಶೋಕಿಗೆ ಏನು ಮಾಡಲಿಲ್ಲ, ಅದಾದಮೇಲೂ ಸೋತೆಪ್ಪ, ತಲೆ ಕೆಡಿಸ್ಕೊಳ್ಳೋಕೆ ಹೋಗಲಿಲ್ಲ. ನಮ್ಮ ಉದ್ದೇಶ ಏನಿದೆ, ನನಗೊಂದು ದಿವಸ ಗೊತ್ತಿತ್ತು, ನಾನು ಹಿಂಗೆ ಆಗ್ತೀನಿ, ಇಲ್ಲಿ ಬರ್ತೀನಿ, ಇಲ್ಲಿಂದ ಕೆಲಸ ಆಗ್ತದೆ ಅಂತೇಳಿ ನನಗೆ ವಿಶ್ವಾಸ ಇತ್ತು. ಆದರೆ ಇವರು ಅಧಿಕಾರದಲ್ಲಿದ್ದರಲ್ಲಪ್ಪ, ವಿಧಾನಸೌಧದಲ್ಲಿ ಹೇಳ್ತಾರೆ ಇವರು ಅಡಕೆ ಬೆಳಿಬಾರ್ದು, ಅದು ಹಾನಿ ಹೇಳಿದ್ರಲ್ಲ. ನಾನು ಶರಾವತಿ ಸಂತ್ರಸ್ತರಿಗೆ misguide ಮಾಡ್ತಾ ಇರೋದು ನಾನು ಹೇಳ್ಬಿಡ್ತೀನಿ, ನಾನು ಓಪನ್ ಆಗಿ ಇವತ್ತು ಹೇಳ್ತೀನಿ. ಅರಗ ಜ್ಞಾನೇಂದ್ರ ಅವರು, ರಾಘವೇಂದ್ರ ಅವರು, ಇವರೆಲ್ಲರೂ ಕೂಡ ಫಸ್ಟ್ ಇವರು ನಾನು ನೋಡಿದೆ ಮೊನ್ನೆ ಏನು ಭಾಳ ರೋಷಾವೇಶದಲ್ಲಿ DC ಅವ್ರ ಆಫೀಸ್ ಎದುರುಗಡೆ ನಾನು ಹುಡುಕ್ತಾ ಇದ್ದೆ, ರಮೇಶ್ ಹೆಗ್ಡೆ ಅವರು ಅಂತಹ ಇದಕ್ಕೆ ರೋಷಾವೇಶಕ್ಕೆ ಹೋಗ್ಬೇಕಾಯ್ತು, ಅವ್ರು ಯಾಕೆ ಹೋದರು ಅಂತ. ಈಗ ನೀವಂತೂ ಅಧಿಕಾರ ಮಾಡಿದವರಲ್ಲ, ನೀವಂತೂ ಈ ಕಾನೂನು ತಂದವರಲ್ಲ, ಇವರನ್ನ ಒಕ್ಲೆಪ್ಸ್ರಿ ಅಂತೇಳಿ ಹೇಳಿದವರು ನೀವಲ್ಲ, ಕೇಸ್ ಹಾಕಿದವರು ನೀವಲ್ಲ, ಡಿನೋಟಿಫೈ ಮಾಡಿದ್ದವರು ನೀವಲ್ಲ, ಸಾರಿ ನೋಟಿಫೈ ಮಾಡಿದವರು ನೀವಲ್ಲ, ಮಾಡಿದವರು ಇದೇ ಅಗರ ಜ್ಞಾನೇಂದ್ರ, ಇದೇ ಹಾಲಪ್ಪ, ಇದೇ ರಾಘವೇಂದ್ರ. ಯಾರು ಇವತ್ತಲ್ಲ ಬಡವರು ಅಲ್ಲಿಂದ ಬಿಟ್ಟು ಪವರ್ ಜನ್ರೇಷನಿಗೆ ಕೊಟ್ಟು ಶರಾವತಿ ಸಂತ್ರಸ್ತಿಸಿ ನಿಮಗೆ ಅನ್ಸ್ಬೋದು, ಓ ಇವ್ರು ಹಂಗೆ ಹೇಳ್ತಾರೆ ಅವ್ರು ಹಂಗೆ ಹೇಳ್ತಾರೆ. ನಾವು ಹೆಂಗೆ ಹೇಳ್ತೀವಿ, ಏನು ಹೇಳ್ತೀವಿ, ನಾವೇನು ಮಾಡ್ತೀವಿ ನನಗೆ ಗೊತ್ತಿದೆ. ನನಗೆ ನಾವು ಪುಕ್ಷಟೆ ಏನು ಪಾದಯಾತ್ರೆ ಮಾಡ್ಕೊಂಡು ಶೋಕಿಗೆ ಏನು ಮಾಡಲಿಲ್ಲ, ಅದಾದಮೇಲೂ ಸೋತೆಪ್ಪ, ತಲೆ ಕೆಡಿಸ್ಕೊಳ್ಳೋಕೆ ಹೋಗಲಿಲ್ಲ. ನಮ್ಮ ಉದ್ದೇಶ ಏನಿದೆ, ನನಗೊಂದು ದಿವಸ ಗೊತ್ತಿತ್ತು, ನಾನು ಹಿಂಗೆ ಆಗ್ತೀನಿ, ಇಲ್ಲಿ ಬರ್ತೀನಿ, ಇಲ್ಲಿಂದ ಕೆಲಸ ಆಗ್ತದೆ ಅಂತೇಳಿ ನನಗೆ ವಿಶ್ವಾಸ ಇತ್ತು. ಆದರೆ ಇವರು ಅಧಿಕಾರದಲ್ಲಿದ್ದರಲ್ಲಪ್ಪ, ವಿಧಾನಸೌಧದಲ್ಲಿ ಹೇಳ್ತಾರೆ ಇವರು ಅಡಕೆ ಬೆಳಿಬಾರ್ದು, ಅದು ಹಾನಿ ಹೇಳಿದ್ರಲ್ಲ.